ನಮಸ್ಕಾರ ಸ್ನೇಹಿತರೆ, ಮೊದಲನೇ ಪ್ರಶ್ನೆ: ಗಾಂಧಿನಗರದ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಎ ಸರಸ್ವತಿ, ಬಿ ಬ್ರಹ್ಮಪುತ್ರ, ಸಿ ಚಂಬಲ್ ನದಿ, D Krishna. Answer is C Chambal ನದಿ. ಎರಡನೇ ಪ್ರಶ್ನೆ: ವಿಶ್ವದಲ್ಲಿ ಅತಿ ಹೆಚ್ಚು ಕ್ರೋಮ್ ಉತ್ಪಾದಿಸುವ ದೇಶ ಯಾವುದು? A Iraq, B Iran, C Arabia ಒಕ್ಕೂಟ, D Turkey. Answer is D Turkey. ಮೂರನೇ ಪ್ರಶ್ನೆ: ತುಂಗಭದ್ರಾ ನದಿಯಲ್ಲಿ ಜಲಸಮಾಧಿ ಹೊಂದಿದ ಕಲ್ಯಾಣ ಚಾಲುಕ್ಯರ ದೊರೆ ಯಾರು? ಎ ಒಂದನೇ ಸೋಮೇಶ್ವರ, ಬಿ ತೈಲಪ, ಸಿ ಎರಡನೇ ಜಯಸಿಂಹ, D Immadi Vikramaditya. Answer is A ಒಂದನೇ ಸೋಮೇಶ್ವರ. ನಾಲ್ಕನೇ ಪ್ರಶ್ನೆ: ಗೋವಾ ರಾಜ್ಯದ ಮುಖ್ಯ ನದಿ ಯಾವುದು? A Mandovi, B Krishna, C Rachol, D Kali. Answer is A Mandovi. ಐದನೇ ಪ್ರಶ್ನೆ: ವಯಸ್ಕ ಮಾನವನ ದೇಹದಲ್ಲಿ ಎಷ್ಟು ಲೀಟರ್ ರಕ್ತವಿರಬೇಕು? A 8.2 litre, B 5.5 litre, C 5.3 litre, D 4.9 litre. Answer is B 5.5 litre. ಆರನೇ ಪ್ರಶ್ನೆ: ಅಯೋಧ್ಯ ರಾಮ ಮಂದಿರಕ್ಕೆ ಎಷ್ಟು ಕೆಜಿ ತೂಕದ ಬೀಗ ತಯಾರಾಗಿದೆ? A 300 KG, B 400 KG, C 370 KG, D 200 KG. Answer is B 400 KG. ಏಳನೇ ಪ್ರಶ್ನೆ: 12 ವರ್ಷಕ್ಕೊಮ್ಮೆ ಅರಳುವ ಹೂವು ಯಾವುದು? ಎ ನೀಲ ಕುರಿಂಜಿ, ಬಿ ಬ್ರಹ್ಮಕಮಲ, ಸಿ ತಾವರೆ, ಡಿ ಮುತ್ತುಗ ಹೂವು.
ಆನ್ಸರ್ is A ನೀಲಕುರಿಂಜಿ. ಎಂಟನೇ ಪ್ರಶ್ನೆ, ಭಾರತೀಯ ರೂಪಾಯಿ ನೋಟಿನ ಮೇಲೆ ಯಾವ ಪ್ರಸಿದ್ಧ ವ್ಯಕ್ತಿಯನ್ನು ಮುದ್ರಿಸಲಾಗಿದೆ? A Jawaharlal Nehru, B Doctor B R Ambedkar, C Mahatma Gandhi, D Lal Bahadur Shastri. Answer is C Mahatma Gandhi. ಒಂಬತ್ತನೇ ಪ್ರಶ್ನೆ, ತಾಜ್ ಮಹಲ್ ಭಾರತದ ಯಾವ ನಗರದಲ್ಲಿದೆ? A Delhi, B Agra, C Gwalior, D Bhopal. Answer is B Agra. 10ನೇ ಪ್ರಶ್ನೆ, ಮಲಯಾಳಂ ಭಾರತದ ಯಾವ ಭಾಗದ ಸಾಂಪ್ರದಾಯಿಕ ಭಾಷೆಯಾಗಿದೆ? ಎ ಉತ್ತರ ಭಾರತ, ಬಿ ದಕ್ಷಿಣ ಭಾರತ, ಸಿ ಪೂರ್ವ ಭಾರತ, ಡಿ ಪಶ್ಚಿಮ ಭಾರತ. ಆನ್ಸರ್ is B Dakshina Bharat. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.